MLC Rajendra ಕೊಲೆಗೆ ಸುಪಾರಿ ಕೊಟ್ಟಿದ್ದಾರೆ ಅನ್ನೋ ಆಡಿಯೋ ಕೊನೆಗೂ ಹೊರಬಿದ್ದಿದೆ. ಲಕ್ಷ ಲಕ್ಷಕ್ಕೆ ಡೀಲ್ ಕೊಟ್ಟವರು ಸಚಿವರ ಮಗನಿಗೆ ಮುಹೂರ್ತ ಇಡಲು ಸ್ಕೆಚ್ ಹಾಕಿದ್ರಂತೆ.
ಹನಿ ಟ್ರಾಪ್ ಕೇಸನ್ನ ಸಹಕಾರ ಸಚಿವ ಕೆಎನ್ ರಾಜಣ್ಣ ತಣ್ಣಗಾಗಿಸ್ತಿದ್ದಾರೆ. ದೂರು ಕೊಡ್ತೀನಿ, ತನಿಖೆ ಮಾಡಿ ಅಂತೆಲ್ಲ ಸದನದಲ್ಲಿ ಹೌಹಾರಿದ್ದ ಸಚಿವ ರಾಜಣ್ಣ ಹನಿ ಕಹಾನಿ ವಿಷಯದಲ್ಲಿ ಇವತ್ತಿನವರೆಗೂ ದೂರನ್ನೇ ಕೊಡದೆ ರಾಜಕೀಯ ಅನ್ನೋ ಚದುರಂಗದಲ್ಲಿ ಇಷ್ಟ ಬಂದಂತೆ ಅವರವರ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರೆ. ಸಚಿವ ರಾಜಣ್ಣ ಪುತ್ರ ರಾಜೇಂದ್ರನೂ ಅಪ್ಪನಿಗಿಂತ ಒಂದು ಕೈ ರಾಜಕೀಯದಲ್ಲಿ ಮೇಲು. ಅದಕ್ಕೆ ನನ್ನ ಮೇಲೂ ಹನಿ ಟ್ರ್ಯಾಪ್ಗೆ ಯತ್ನ ಮಾಡಿದ್ದಾರೆ ಅಂತ ಹೇಳಿದ್ದ ಕಾಂಗ್ರೆಸ್ ಎಂಎಲ್ಸಿ ಆಮೇಲೆ ನಾನು ಹನಿ ಟ್ರ್ಯಾಪ್ ವಿಷಯವನ್ನೇ ತೆಗೆದಿಲ್ಲ ಅಂತ ಹೊಸ ನಾಟಕ ಶುರು ಮಾಡಿದ್ರು. ಆಮೇಲೆ ಹನಿ ಟ್ರ್ಯಾಪ್ ಅಲ್ಲ, ನನ್ನನ್ನ ಕೊಲೆ ಮಾಡಲು ಸ್ಕೆಚ್ ಹಾಕಿದ್ರು ಅಂತ ಪಕ್ಕಾ ಮಾಹಿತಿ ಸಿಕ್ಕಿದೆ ಅಂತ ರಾಜೇಂದ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನು ಭೇಟಿಯಾಗಿ ರಹಸ್ಯವಾಗಿ ಮಾತುಕತೆ ನಡೆಸಿದ್ರು. ಆಮೇಲೆ ತುಮಕೂರು ಎಸ್ಪಿ ಅವರಿಗೂ ಕಂಪ್ಲೇಂಟ್ ಕೊಟ್ಟಿದ್ರು. ಪೊಲೀಸರು ಕೂಡ ಎಫ್ಐಆರ್ ಹಾಕಿ ತನಿಖೆ ಮಾಡುತ್ತಿದ್ದಾರೆ. ತನಿಖೆ ನಡೆಯುತ್ತಿರುವಾಗಲೇ ಆಡಿಯೋ ಒಂದು ರಾಜ್ಯ ರಾಜಕಾರಣದಲ್ಲಿ ಹಲ್ಚಲ್ ಎಬ್ಬಿಸಿದೆ. ಅದೇ ಪುಷ್ಪ ಆಡಿಯೋ. ಸಹಕಾರ ಸಚಿವರ ಪುತ್ರನ ಹತ್ಯೆ ಯತ್ನದಲ್ಲಿ ಪುಷ್ಪ, ಹತ್ಯೆ ಯತ್ನದ ರಹಸ್ಯ ಬಿಚ್ಚಿಟ್ಟ ಪುಷ್ಪ ಆಡಿಯೋ.
ಏ ಸೋಮಣ್ಣ, ಅದೇ ಕೆ.ಆರ್. ರಾಜಣ್ಣವ್ರ ಮಗನ ಎತ್ತಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಮಾತಾಡ್ಕೊಂಡವ್ರು ಗುರು, ಹಿಂಗಿಂಗೆ ನಡೀತೈತೆ, ಹಿಂಗಿಂಗೆ ಮಾತಾಡ್ಕೊತವ್ರೆ, ಈಗ ಬಾಟ್ಲುಗಳು ಎಣ್ಣೆಗಳೆಲ್ಲ ತಗೊಂಡಿದ್ದೀನಿ, ನೀನು ಫಿಶ್ಶು ಕಬಾಬ್ ತಗೊಂಡ್ಬಂದ್ಬಿಡು ಅಂದ.
ಯಾರು?
ಯಾವನೋ ಆಟೋದಲ್ಲಿ ಕುಂತಿರೋನು.
ಹಾಂ,
ಅವಾಗಿಂದ ಓ ಇವನು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಅಂತ ಎಲ್ಲ ಹುಡುಗರು ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ಇವನು ದೊಡ್ಡವ್ರಿಗೆ ಹೊಡೆದ್ಬಿಟ್ರೆ ಅವ್ನು ದೊಡ್ಡ ತುಮಕೂರಲ್ಲಿ ಡಾನ್ ಆಗ್ಬಿಡೋಣ ಅಂತನ.
ಹಂಗೆ ಮ್ಯಾಕ್ ಹೊರ್ಟೋಗ್ತಾನೆ.
ರಾಕಿ ಅಲಿಯಾಸ್ ರಾಕೇಶ ಸಚಿವ ರಾಜಣ್ಣ ಹಾಗೂ ರಾಜಣ್ಣ ಪುತ್ರ ರಾಜೇಂದ್ರ ಅವರ ಆಪ್ತ. ತುಮಕೂರಲ್ಲಿ ರೌಡಿಗಳ ಜೊತೆ ಗಳಸ್ಯ ಕಂಠಸ್ಯ ಗೆಳೆತನ ಇಟ್ಕೊಂಡಿರೋ ಪುಷ್ಪ ಅನ್ನೋ ಮಹಿಳೆ ಜೊತೆ ಮಾತಾಡಿರೋ ಆಡಿಯೋ ಇದು. ಆಡಿಯೋದಲ್ಲಿ ಸ್ಪಷ್ಟವಾಗಿ ಸಚಿವ ಕೆಎನ್ ರಾಜಣ್ಣ ಮಗನನ್ನ ಎತ್ತಬೇಕು ಅಂತ ಪ್ಲಾನ್ ಮಾಡಿ ಮಾತಾಡಿಕೊಂಡವರೇ ಅನ್ನೋದು ಸ್ಪಷ್ಟವಾಗಿದೆ. ಇದೇ ಆಡಿಯೋ ಆಧರಿಸಿ 3 ದಿನಗಳ ಹಿಂದೆ ತುಮಕೂರು ಪೊಲೀಸರು ತನಿಖೆನೂ ಮಾಡುತ್ತಿದ್ದಾರೆ. ತನಿಖೆ ಮಧ್ಯೆನೇ ಹೊರಬಿದ್ದಿರೋ ಪುಷ್ಪ ಮತ್ತು ರಾಜೇಂದ್ರ ಆಪ್ತನ ಮಾತುಕತೆಯಲ್ಲಿ ಭಯಾನಕ ಅಂಶಗಳೇ ಹೊರಗೆ ಬಂದಿವೆ. ಈ ಆಡಿಯೋ ಆಧರಿಸಿನೇ ಸಹಕಾರ ಸಚಿವ ರಾಜಣ್ಣ ಪುತ್ರ ರಾಜೇಂದ್ರ ದೂರು ಕೊಟ್ಟಿರೋದು. ರಾಜೇಂದ್ರ ದೂರಿನ ಮೇರೆಗೆ ಕ್ಯಾತ್ಸಂದ್ರ ಪೊಲೀಸರು ಎಫ್ಐಆರ್ ಹಾಕಿದ್ದಾರೆ. ಸೋಮ ಅಲಿಯಾಸ್ ಜೈಪುರ ಸೋಮ, ಸೋಮನ ಆಪ್ತೆ ಪುಷ್ಪ, ಸೋಮನ ಅತ್ಯಾಪ್ತರಾದ ಭರತ್, ಅಮಿತ್, ಗುಂಡಾ ಮತ್ತು ಯತೀಶ್ ಅನ್ನೋರ ಮೇಲೆ ಎಫ್ಐಆರ್ ಆಗಿದೆ. ಬಿಎನ್ಎಸ್ ಕಲಂ 109, 329 sub section 4, 61 sub section 2 ಹಾಗೂ 190 ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಚುರುಕುಗೊಳಿಸಿದ್ದಾರೆ. ಪೊಲೀಸರ ವಶದಲ್ಲಿದ್ದಾರೆ ಸೋಮ, ಗುಂಡ. ಪುಷ್ಪಾಳನ್ನ ಪೊಲೀಸರು ವಶಕ್ಕೆ ಪಡೆದು ಕೊಲೆಯತ್ನದ ಗುಟ್ಟನ್ನೆಲ್ಲ ಪೊಲೀಸರ ಎದುರು ರಟ್ಟು ಮಾಡಿದ್ದಾಳೆ. ಈ ಮಧ್ಯೆ ನಿನ್ನೆ ರಾತ್ರಿ ನೆಲಮಂಗಲ ಬಳಿ ಮೊದಲ ಆರೋಪಿ ಸೋಮ ಮತ್ತು ಆತನ ಸಹಚರ ಗುಂಡಾನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪ್ರಕರಣ ಸೂಕ್ಷ್ಮವಾಗಿರೋದ್ರಿಂದ, ಸರ್ಕಾರದ ಬುಡವನ್ನೇ ಅಲುಗಾಡಿಸ್ತಿರೋದ್ರಿಂದ ಈ ಬಗ್ಗೆ ಗೃಹ ಸಚಿವ ಜಿ ಪರಮೇಶ್ವರ್ ತಮಗೆ ಏನೂ ಗೊತ್ತಿಲ್ಲ ಅಂತಷ್ಟೇ ಹೇಳಿದ್ರು.
ನನಗೆ ಗೊತ್ತಿಲ್ಲ. ನಾನು ರಾಜೇಂದ್ರ ಅವ್ರ ವಿಚಾರದಲ್ಲಾಗಲಿ, ರಾಜಣ್ಣ ಅವ್ರ ವಿಚಾರದಲ್ಲಾಗಲಿ ಯಾವುದೂ ಪ್ರತಿಕ್ರಿಯೆ ಮಾಡೋದಿಲ್ಲ. ಯಾಕೆಂದರೆ ಅದು ಇನ್ವೆಸ್ಟಿಗೇಷನಲ್ಲಿದೆ. ಇನ್ವೆಸ್ಟಿಗೇಷನಲ್ಲಿದ್ದಾಗ ನಾನು ಯಾವುದೇ ಪ್ರತಿಕ್ರಿಯೆ ಮಾಡೋದಕ್ಕೆ ಹೋಗೋದಿಲ್ಲ.
ಟೀಮ್ ಏನೇನು ಸೆಟ್ ಆಗಿದೆ ಸರ್ ಅದಕ್ಕೆ?
ಎಲ್ಲ ಆಗಿದೆ, ಟೀಮ್ ಎಲ್ಲ ಆಗಿದೆ. ಇಲ್ಲ ಇಲ್ಲ, ಇಲ್ಲಿಂದ ಸ್ಥಳೀಯವಾಗೇ ಟೀಮ್ ಸೆಟಪ್ ಮಾಡಿದ್ದಾರೆ. ಅದು ಆದಮೇಲೆ ಅವರು ಏನು ವರದಿ ಕೊಡ್ತಾರೆ, ಅದಾದಮೇಲೆ ಅಗತ್ಯ ಬಿದ್ದರೆ ಮುಂದೆ CIDನೋ SITನೋ ತೀರ್ಮಾನ ಮಾಡ್ತಾರೆ.
ರಾಜೇಂದ್ರ ಹತ್ಯೆಗೆ ರೌಡಿಗಳು ಹಾಕಿದ್ದ ಸ್ಕೆಚ್ ಎಂಥದ್ದು ಅಂತ ಸುಂದರಿ ಪುಷ್ಪ ಬಾಯ್ಬಿಟ್ಟಿದ್ದಾಳೆ. ಅಷ್ಟೇ ಅಲ್ಲ, ಕೆಲವು ವಿಡಿಯೋಗಳೂ ಇದೆ ಅಂತ ಬೇರೆ ಹೇಳಿದ್ದಾಳೆ. ಆ ವಿಡಿಯೋಗಳು ಯಾವಾಗ ಹೊರಗೆ ಬರುತ್ತೆ ಅನ್ನೋದೇ ಸದ್ಯದ ಸಸ್ಪೆನ್ಸ್. Bureau report, News18.